ವಾರ್ತೆಯ ಮುಖ್ಯಾಂಶಗಳು. ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಮಾರ್ಚ್ ನಾಲ್ಕರವರೆಗೆ ಶಿರಸಿಯ ಮಾರಿಕಾಂಬಾ ಜಾತ್ರೆ. ಜಗನ್ಮಾತೆ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆ ಯಶಸ್ವಿಗೆ ನನ್ನಿಂದಾದ ಸಂಪೂರ್ಣವಾದ ಸಹಕಾರ ನೀಡುವೆ, ಭೀಮಣ್ಣ ಟಿ ನಾಯ್ಕ್. ಮಕ್ಕಳಿಗೆ ಎರಡು ಹನಿ ಪೋಲಿಯೋ ಲಸಿಕೆ ಹಾಕಿ ಪೋಲಿಯೋ ದಿನಕ್ಕೆ ಚಾಲನೆ ನೀಡಿದ ಎಸಿ ಕುಮಾರಿ ಕಾವ್ಯಾರಾಣಿ. ವಿಶ್ವದರ್ಶನ ನ್ಯಾಷನಲ್ ಐಕಾನ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ನಾಟಕ ಅರಣ್ಯ ಕಾಯಕರ ರತ್ನ ಪ್ರಶಸ್ತಿಗೆ ಆಯ್ಕೆಯಾಗಿರುವ ಅರಣ್ಯ ಅಧಿಕಾರಿ ಶಿವಾನಂದ್ ನಿಂಗಾಣಿ. ನಿವೃತ್ತ ನೌಕರ ದಿಗಂಬರ ಅವರ ಸೇವೆ ಸ್ಮರಿಸಿ ನಿವೃತ್ತ ನೌಕರರ ಸಂಘದಿಂದ ಸನ್ಮಾನದ ಗೌರವ. ಕರ್ನಾಟಕದ ಅತಿ ದೊಡ್ಡ ಜಾತ್ರೆ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಶ್ರೀ ಮಾರಿಕಾಂಬಾ ಜಾತ್ರೆ ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಮಾರ್ಚ್ ನಾಲ್ಕರವರೆಗೆ ನಿಗದಿಯಾಗಿದೆ. ಇಂದು ಮಾರಿಕಾಂಬಾ ದೇವಾಲಯದ ಸಭಾ ಮಂಟಪದಲ್ಲಿ ಜಾತ್ರೆ ಪೂರ್ವಭಾವಿ ಸಭೆ ನಡೆಯಿತು. ನಂತರ ಜಾತ್ರಾ ಮುಹೂರ್ತ ಮತ್ತು ಯುಗಾದಿ ತನಕದ ಜಾತ್ರೆ ಹಾಗೂ ಮರು ಪ್ರತಿಷ್ಠಾ ವಿಧಿ ಚಾಲನೆ ಕುರಿತು ಚರ್ಚಿಸಿ ನಿರ್ಧಾರ ಕೈಗೊಳ್ಳಲಾಯಿತು. ಸಭೆಯಲ್ಲಿ ಶಾಸಕ ಭೀಮಣ್ಣ ನಾಯ್ಕ, ಎಸಿ ಕುಮಾರಿ ಕಾವ್ಯಾರಾಣಿ, ನಗರಸಭೆ ಪೌರಾಯುಕ್ತ ಪ್ರಕಾಶ್ ಚೆನ್ನಪ್ಪನವರ್, ಡಿವೈಎಸ್ಪಿ ಗೀತಾ ಪಾಟೀಲ್, ಸಿಪಿಐ ಶಶಿಕಾಂತ್ ವರ್ಮಾ, ಮಾರಿಕಾಂಬಾ ದೇಗುಲದ ಅಧ್ಯಕ್ಷ ಆರ್ಜಿ ನಾಯ್ಕ್, ಉಪಾಧ್ಯಕ್ಷ ಸಂದೇಶ್ ಜೋಗ್ಲೇಕರ್, ಜಗದೀಶ್ ಗೌಡ ಹಾಗೂ ಧರ್ಮದರ್ಶಿಗಳು, ಬಾಬುದಾರರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮುಹೂರ್ತವನ್ನು ದೇವಿಯ ಅನುಗ್ರಹದಿಂದ ಘೋಷಿಸುತ್ತೇವೆ. ದೇವಸ್ಥಾನದ ಪ್ರಾಂಗಣದಲ್ಲಿ ಸೇರಿರುವ ಎಲ್ಲ ಮಹನೀಯರಿಗೆ ನಮಿಸಿ, ದೇವಸ್ಥಾನದ ಬಾಬುದಾರರು, ಮುಖ್ಯಸ್ಥರು ಹಾಗೂ ಬಾಬುದಾರ ಸಹಾಕ ಸಹ ಸಹಾಯಕರಲ್ಲಿ ಸವಿನಯ ವಿನಂತಿ ಮಾಡಿ, ಈ ಜಾತ್ರೆಗೆ ತಾವು ಮಾಡಬೇಕಾದಂಥ ಸೇವೆ ಹಾಗೂ ಕೆಲ ಕೆಲಸದ ಬಗ್ಗೆ ಜಾತ್ರೆಯ ಕಾರ್ಯಕ್ರಮಗಳು ಈ ಈ ಕೆಳಗೆ ವಿವರಿಸಿದಂತೆ ನಡೆಯತಕ್ಕದೆಂದು ನಿರ್ಧರಿಸಿದ್ದು, ಜಾತ್ರಾ ಕಾರ್ಯಕ್ರಮಗಳ ಯಾದಿಯಂತೆ ನೀವು ನಿರ್ವಹಿಸಬೇಕಾದ.
ಫೆಬ್ರವರಿ ಇಪ್ಪತ್ನಾಲ್ಕರಿಂದ ಎಂಟು ದಿನಗಳ ಕಾಲ ನಡೆಯಲಿರುವ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿ ಜಾತ್ರೆಯು ನಿರ್ವಿಘ್ನವಾಗಿ ನಡೆಯಲು ಕೈಗೊಳ್ಳಬಹುದಾದ ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಸಂಬಂಧಿಸಿದ ಇಲಾಖೆಗಳಿಗೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡುವುದಾಗಿ ಶಾಸಕ ಭೀಮಣ್ಣ ನಾಯ್ಕರು ಮಾರಿಗುಡಿಯಲ್ಲಿ ನಡೆದ ಜಾತ್ರಾ ಪೂರ್ವ ಸಿದ್ಧತೆ ಸಭೆಯನ್ನು ಉದ್ಘಾಟಿಸಿ ಹೇಳಿದರು.
ಕೂಡ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಬಸ್ಗಳನ್ನು ಓಡಿಸ್ತಕ್ಕಂಥ ಜವಾಬ್ದಾರಿ ನಮ್ಮ K S R T C ಕೂಡ ಹೇಳಿರುವಂಥ ಅನೇಕ ಸ್ನೇಹಿತರು ಕೂಡ ಹೇಳಿದರು, ಇಲ್ಲ ನಮ್ಮ ಗ್ರಾಮೀಣ ಭಾಗದಲ್ಲಿ ಅನೇಕ ಬಸ್ಗಳು ಓಡ್ತಾ ಇಲ್ಲ, ಮತ್ತು ಓಡ್ತಾ ಇತ್ತು ಈಗ ಓಡ್ತಾ ಇಲ್ಲ ಅನ್ನೋಂಥದ್ದು, ಜಾತ್ರೆಗಾದರೂ ಓಡಿಸಿ ಅನ್ನೋಂಥದ್ದನ್ನ ದಯವಿಟ್ಟು ಖಂಡಿತವಾಗಿ ಪ್ರತಿ ಹಳ್ಳಿಗೆ ತಮ್ಮ ಬೇಡಿಕೆ ಎಲ್ಲಿದೆಯೋ ಆ ಭಾಗಕ್ಕೆ ಬಸ್ಗಳನ್ನ ಓಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಬಯಸ್ತೇನೆ ನಾನು. ಅಂತೂ ಕೂಡ ನಮ್ಮ ನಗರ.
ಶಿರಸಿಯಲ್ಲಿ ನಡೆದ ಪೋಲಿಯೋ ದಿನಕ್ಕೆ ಎಸಿ ಕುಮಾರಿ ಕಾವ್ಯರಾಣಿಯವರು ಶಿರಸಿಯ ಕಸ್ತೂರ್ಬಾ ನಗರದ ಶಾಲೆಯಲ್ಲಿ ಮಕ್ಕಳಿಗೆ ಪೋಲಿಯೋ ಹನಿ ಹಾಕುವುದರ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪೋಲಿಯೋ ವಿರುದ್ಧ ಭಾರತ ಸಾಧಿಸಿರುವ ಗೆಲುವನ್ನು ಮುಂದುವರಿಸಲು ಎಲ್ಲರೂ ಕೈ ಜೋಡಿಸಬೇಕೆಂದು ಹೇಳಿದರು. ಜಗತ್ತಿನ ಅದ್ವೈತ ಶಕ್ತಿ ಆರೂಢ ಜ್ಯೋತಿ ಸದ್ಗುರು ಶ್ರೀ ಸಿದ್ಧಾರೂಢರು ನೆಲೆಸಿದ ಪುಣ್ಯಭೂಮಿ HUBALLI ಯ ಪವಿತ್ರ ಸುಕ್ಷೇತ್ರದಿಂದ ಪ್ರಕಟವಾಗುವ ವಿಶ್ವದರ್ಶನ ಕನ್ನಡ ದಿನಪತ್ರಿಕೆಯು ಸರ್ವಧರ್ಮದ ಸಮನ್ವಯ ಹಾದಿಯಲ್ಲಿ ಸಮಾಜದ ಒಳಿತಿಗಾಗಿ ಆರನೇ ರಾಜ್ಯ ಭಾವೈಕ್ಯತೆಯ ಸಮ್ಮೇಳನ ದಾವಣಗೆರೆಯಲ್ಲಿ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಗುವುದು ಮತ್ತು ವಿಶ್ವದರ್ಶನ ಪತ್ರಿಕೆಯ ಸಂಪಾದಕ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರ ಸಾರಥ್ಯದಲ್ಲಿ ಹಾಗೂ ನಾಡಿನ ಮಠಾಧೀಶರು, ಹರಗರು, ಶರಣರು, ಸೂಫಿ ಸಂತರು ಮತ್ತು ವಿಶ್ರಾಂತ ನ್ಯಾಯಾಧೀಶ ಕರ್ನಾಟಕ ಉಚ್ಚ ನ್ಯಾಯಾಲಯ ಬೆಂಗಳೂರು ಅರಳಿ ನಾಗರಾಜ್ ಅಪ್ಪಾಜಿ ಹಾಗೂ ದೆಹಲಿ ಸುಪ್ರೀಂ ಕೋರ್ಟ್ನ ಹಿರಿಯ ನ್ಯಾಯವಾದಿಗಳಾದ ಮಂಜುನಾಥ್ ಮಾಡ್ಯಾಳ ಇವರೆಲ್ಲರ ಆಶೀರ್ವಾದದಿಂದ ನಡೆಯಲಿರುವ ಭಾವೈಕ್ಯತೆಯ ಸಮ್ಮೇಳನದಲ್ಲಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಶಿರಸಿಯಲ್ಲಿ ನಡೆದ ನಿವೃತ್ತ ರಾಜ್ಯ ಸರ್ಕಾರ ನೌಕರರ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ನೌಕರರ ಸಂಘಕ್ಕೆ ನಲವತ್ತರಿಂದ ಐವತ್ತು ನಿವೃತ್ತ ನೌಕರರನ್ನು ಸದಸ್ಯರನ್ನಾಗಿ ಸೇರಿಸಲು ಸಹಕರಿಸಿದ ಸೇವೆಯನ್ನು ಸ್ಮರಿಸಿ ಪೊಲೀಸ್ ಇಲಾಖೆಯ ನಿವೃತ್ತ ಸಬ್ ಇನ್ಸ್ಪೆಕ್ಟರ್ ದಿಗಂಬರ ವಿ ಪಾವಸ್ಕರ್ ಇವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇವರಿಗೆ ಸಂಘದ ಅಧ್ಯಕ್ಷರಾಗಿ ಬಿಡಿ ನಾಯಕ್ ಇವರಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸರ್ವ ಸದಸ್ಯರು ಹಾಜರಿದ್ದರು.